ಅಣ್ಣ, ಇದೊಂದು ಬಿಸಿ ಇರ್ತೈತಿ ನೋಡು. ಅಣ್ಣ, ಒಂದ್ ಚಾ ಕೊಡೋಣ ಹಂಗೆ. ಭಾಳ ಬ್ಯಾಸರ ಆಗ್ಯದ. ಎಲ್ರ ಒಂದ್ 4 ದಿನ ಸ್ವಲ್ಪ ಟ್ರಿಪ್ಪಿಗೆ ಹೋಗಿ ಬರ್ಬೇಕು. ತಡಿ, ನಮ್ಮ ಎಲ್ಲ ದೋಸ್ತರು ಎಲ್ಲೆಲ್ಲದಾರ ಕೇಳೋಣ. ತಡಿ ತಡಿ, ಮಂಜಾನಗ್ರೆ ಫೋನ್ ಮಾಡೋಣ. ಹಲೋ ಮಂಜಣ್ಣ, ಎಲ್ಲಿದ್ದೀರಿ?
ಎಲ್ಲಿರುನ್ಪ ಆಕಾಶ, ನೆಲದ ಮ್ಯಾಗದೀನಿ. ಎಲ್ಲದಿ? ಏನ್ ಹಿಂಗ್ ಫೋನ್ ಹಚ್ಚಿ ಇವತ್ತ ಮಂಜಣ್ಣ ನೆನಪಾಗ್ಯಾನ?
ಏನಿಲ್ರಿ ಅಣ್ಣ, ಇಲ್ಲೇ ಅಡ್ಡದಾಗೆ ಕೂತಿದೇನ್ರಿ.
ಏನಿಲ್ಲ ಅಂದ್ರೆ ಫೋನ್ ಯಾಕೆ ಹಚ್ಚಿ? ನನಗೇನ್ ಕೆಲಸ ಬಗಸಿ ಇಲ್ಲ ಅಂತ ತಿಳ್ಕೊಂಡೇನ? ಇಡು ಫೋನ್.
ಏ, ಹಂಗಲ್ಲೋ ಮಂಜಣ್ಣ, ಹೊಲ್ದಾಗ ಕೆಲಸ ಮಾಡಿ ಭಾಳ ಬ್ಯಾಸರ ಆಗೈತಿ.
ನಿನಗ್ ಬೇಸರ ಆದ್ರ ನಾ ಏನ್ ಮಾಡ್ಲಿ ಅದಕ್ಕ?
ನೀ ಏನು ಮಾಡೋದ್ ಬೇಡ, ಜೀವನ ಭಾಳ ಬ್ಯಾಸರ ಆಗೈತಿ, ಎಲ್ರೇ ಹೋಗಿ.
ಏ ಹುಚ್ಚ, ಅಂತದೆಲ್ಲ ದೊಡ್ಡ ನಿರ್ಧಾರ ತಗೋಬೇಡ.
ಏ ಮಂಜಣ್ಣ, ಅದು ಹಂಗಲ್ಲ.
ಹಂಗಿಲ್ಲ ಹಿಂಗಿಲ್ಲ, ನೀ ಎಲ್ಲದಿ ಅಲ್ಲೇ ಇರು, ನಾನೇ ಬರ್ತೀನಿ.
ಅಲ್ಲ, ಅವನ ಫೋನ ಕಟ್ ಮಾಡ್ದಲ್ಲ ಅಣ್ಣ. ಮಂಜಣ್ಣರೇ ಫೋನ್ ಕಟ್ ಮಾಡ್ದ. ನಾ ಟ್ರಿಪ್ಪಿಗೆ ಹೋಗೋನು ಅಂತ ಅನ್ಸಿ ನಾ ವಿಚಾರ ಮಾಡಿದ್ರೆ ನೀವು ಮಂಜಣ್ಣ ಬ್ಯಾರೆನೇ ತಿಳ್ಕೊಂಡ. ಏನ್ ನಾಲ್ಕು ಮಂದಿ ಮುಂದೆ ಏನ್ ಹೇಳ್ತಾನೋ ಏನಿಲ್ಲೋ ಒಂದು ತಿಳಿಯಲ್ಲಾಗ್ಯದ.
ತಡಿ, ಮಲ್ಲು ಫೋನ್ ಹಚ್ಚುನು.
ಮಾಲರ ಬಂದೈತಿ, ಹುಡುಗರು ಎಟ್ಟೆಟ್ ಇಳಿಸ್ಯಾರ ನೋಡೋನು ಎನ್ಸುನು.
ಹಲೋ.
ಹಲೋ ಮಲ್ಲು, ಎಲ್ಲದಿ? ಏ, ಆಕಾಶ ಫೋನ್ ಮಾಡಿದ್ದ, ಅವನ ಜೀವನನ ಭಾಳ ಬೇಸರ ಆಗೈತಂತ.
ಹೌದಾ ಮಂಜಣ್ಣ? ಆಕಾಶ ಹಂಗಂದ?
ಅವ ಅಡ್ಡದಾಗ ಕುಂತಾನಂತ, ಅವ ಏನ್ ಮಾಡ್ಕೋತಾನ ಗೊತ್ತಿಲ್ಲ. ನಾನು ಅಡ್ಡ ಕಡೆ ಹೊಂಟೀನಿ, ನೀನು ಬಂದ್ಬಿಡು. ಎಲ್ಲಾರು ಅವ್ರಿಗೆ ಕರ್ಕೊಂಡ್ ಬಂದ್ಬಿಡು.
ಹಂಗಾದ್ರೆ ಅಡ್ಡ ಕಡೆ ಬರ್ತೀನಿ ತಗೋ ನಾನು. ಹಾ, ನೀನು ಆ ಕಡೆ ಬಾಣ. ಆಯ್ತಾಯ್ತು.
ಯಾರು ಹಚ್ಚಿದ್ರಪ್ಪ ಫೋನ್? ಹಾ, ಹೇಳು.
ಎಲ್ಲಿ?
ಇಲ್ಲೇ ಅಂಗಡಿ ತೆಗಿಲಾತೀನಿ, ಹೇಳು ಈಗ.
ಮಂಜುಣ್ಣ ಫೋನ್ ಹಚ್ಚಿದ.
ಹಾ.
ಆಕಾಶ ಜೀವನನ ಭಾಳ ಬ್ಯಾಸರ ಮಾಡ್ಕೊಂಡನತ್ತ.
ಯಾಕಪ್ಪ, ಏನಾಗೈತೆ ಅವನಿಗೆ?
ಅದಕ್ಕೆ ಅಲ್ಲಿ ಅಡ್ಡ ಕಡೆ ಬರತ್ತ, ಆ ಕಡೆ ಹೋಗಿ ಬರೋಣ ಬಾ ಇಬ್ರು.
ಆಯ್ತು, ದಂಧ ಟೈಮ್ದಾಗ ಏನಪ್ಪ ನೀವು? ಆಯ್ತು ನಡಿ ಬಂದ್. ನೀ ಎಲ್ಲಿದಿ?
ನಾನು ಆ ಅಡ್ಡ ಕಡೆ ಹೊಂಟ್ರೆ ಆ ಕಡೆ ಬಂದ್ಬಿಡು ನೀನು.
ಹಾ, ಆಯ್ತು, ಬಂದ್ ಬರಾತ್ ನಡಿ.
ಏನೋ ಆಕಾಶ, ಇಟ್ಟ ಜೀವನ ಬೇಸರ ಮಾಡ್ಕೊಂಡಿ? ಅಲ್ಲೋ ದೋಸ್ತ, ಏನ್ ಬೇಸರ ಆಗೈತಿ, ಬೇಸರ ಆಗೈತಿ, ಏನ್ ಬೇಸರ ಆಗೈತಿ? ಇದ್ರ ನಾವ್ ನೆಮ್ಮದಿ ಆಗಿರ್ಬೇಕು. ನಮ್ ಬಾಸ್ ಹೇಳಿಲ್ಲನ? ಯಾಕೆ ಚಿಂತೆ ಮಾಡ್ತಿಲ್ಲ ನೀನು?
ಏನಾಯ್ತು ಮಂಜಣ್ಣ? ಇಲ್ಲೇ ಎಲ್ಲ ಆಕಾಶ.
ಬಾರೋ ಮಲ್ಲು.
ಅಂತದೇನಾಗೈತು ಆಕಾಶ?
ಏ, ಏನಿಲ್ಲೋ, ಇವಾರೇ ಬಾಳ್ ಬೇಸರ ಮಾಡ್ಕೊಂಡ ಫೋನ್ ಹಚ್ಚತ್ತಿದ್ದ ನನಗ. ಅದಕ್ ನಾ ಏನ್ರ ಮಾಡ್ಕೊಂಡಿದ್ದ ತಪ್ಪು ತಿಳ್ಕೊಂಡ್ ಕೇರಿ ನಿಮ್ಗೆಲ್ಲ ಗಾಬರಿ ಫೋನ್ ಹಚ್ಚಿನಿ. ಇವ ನೋಡಿದ್ರ ಬಂದ್ ಆರಾಮ್ ಸರಿ ಚಾ ಕುಡ್ಕೊ ಕೂತಾನಪ್ಪ ಇಲ್ಲಿ.
ಏನ್ ಮನುಷ್ಯ ಅದೀವೋ, ಹೇಳೋದ್ ಹೇಳ್ತಿ ಚಂದಂಗಿರ ಹೇಳ್ಬೇಕಲ್ಲ ಮಂಜಣ್ಣ ಮುಂದ. ನಾವೆಲ್ಲ ಗಾಬರಿಯಾಗಿ ಬಂದೀವಿ ಈಗ.
ಅಲ್ಲ ಮಂಜಣ್ಣ, ನಿನಗ ಫೋನ್ ಹಚ್ಚಿದ್ನ ಎದಕ್ಕತ್ತ ಪೂರಾ ನೆಟಗರ ಕೇಳ್ತೆ, ಫೋನ್ ಕಟ್ ಮಾಡ್ತೇಪ. ಹೊಲ್ದಾಗ ಕೆಲಸ ಮಾಡಿ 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 ಬ್ಯಾಸರ ಆಗೈತಿ. ಎಲ್ರೇ ಒಂದ್ 4 ದಿನ ಟ್ರಿಪ್ಪಿಗೆ ಹೋಗಿ ಬರನ್ರಿ, ಎಂಜಾಯ್ಮೆಂಟ್ ಮಾಡನ್ರಿ ಅಂತ ಅನ್ಸಿ ನಾ ಹೇಳಕ್ ಫೋನ್ ಮಾಡಿದ್ರ ನೀ ನನಗೆ ಎಲ್ಲರಿಗೂ ಸೇರಿಸಿ ನನ್ನ ಮ್ಯಾಗೆ ಕಳ್ಸಕ್ ನಿಂತಿಪ್ಪ ನೀ.
ಏನ್ರಿ ಮಂಜಣ್ಣ, ಇಟ್ ಜಲ್ದಿ ಆಕಾಶಕ್ಕೆ ಆಕಾಶ ತೋರ್ಸಾಕತ್ತಾರ ನೀವು? ಅವನೇ ಎಲ್ಲಾರ್ಗಿ ಆಕಾಶ ತೋರಿಸ್ತಾನ.
ಏ, ನೀವ್ ಹೇಳದ್ರಾಗೂ ಬರಬರ ಐತಿ. ಇಷ್ಟ ತನ ಕೆಲಸ ಮಾಡಿ ಎಲ್ಲಾ ಬ್ಯಾಸರ ಆಗೈತಿ. ಎಲ್ರು ಹೋಗುನು ಟ್ರಿಪ್, ಏನಂತೀರಪ್ಪ ಎಲ್ಲಾರು?
ನೀ ಹೆಂಗತ್ತರ ಹಂಗಣ.
ಮಂಜಣ್ಣ, ಹಂಗಾದ್ರ ಗೋವಾಕ್ ಹೋಗೋಣ. ಫುಲ್ ಕುಡ್ದು ಚಿತ್ತ ಟಾಪ್ ಆಗಿ ಉಳ್ಳಾಡಿ ಫುಲ್ ಎಂಜಾಯ್ ಮಾಡಿ ಬಂದ್ಬಿಡ್ನು.
ಏ ಮಲ್ಲುಬಾಯಿ, ಗೋವಾ ಬೇಡ ಏನು ಬೇಡ, ದಾಂಡೇಲಿಗೆ ಹೋಗುನು. ಅಲ್ಲಿ ಫುಲ್ ಕಾಡ ನೀರ ಅದು ಐತಿ, ಫುಲ್ ನ್ಯಾಚುರಲ್ ಐತಿ, ಅಲ್ಲಿ ಹೋಗುನು. ಮೂಡ್ ಆಫ್ ಆಗಿದ್ರು ಇದು ಮೈಂಡ್ ಫ್ರೆಶ್ ಆಕೈತಿ, ಅಲ್ಲಿ ಹೋಗಿ ಬರೋನು.
ಏ ಎಲ್ಲಿ ಗೋವಾ ಎಲ್ಲಿ ದಾಂಡೇಲಿ ತಂದಿರು, ಮಂಗಳೂರಿಗೆ ಹೋಗೋಣತ್ತ. ಮಸ್ತ್ ಸೀನ್ರಿ ಇರ್ತೈತಿ, ಮನ್ನಗಂಡ ಎಂಜಾಯ್ ಆಕೈತಿ. ಕಾಲೆಗಳ ನೋಡಿರಲ್ಲಿ ಹೆಟ್ ಭಾರಿ ಬರ್ತಾವ ಅಲ್ಲಿ, ಅಲ್ಲೇ ಹೋಗೋಣತ್ ಮಂಗಳೂರಿಗೆ.
ಏನು ಬೇಡ, ಮಂಜುನ ಡಿಸೈಡ್ ಮಾಡ್ತಾನಲ್ಲ.
ಆಯ್ತಪ್ಪ, ಎಲ್ಲ ಹೋಗೋಣತ್ತ. ಎಟ್ ಎಟ್ ರೊಕ್ಕ ಎಟ್ ಇಟ್ಟಿರಪ್ಪ ನೀವೆಲ್ಲರೂ? ರೊಕ್ಕ ಎಟ್ ಎಟ್ ತೆಗಿರಿ, ಪಡ ಪಡ ತೆಗಿರಿ.
ನನ್ನ ಹತ್ರ ಏನೂ ಇಲ್ಲಣ್ಣ, ಎಲ್ಲ ಖಾಲಿ ಆಗ್ಯಾವ ನಾವು, ಮನ್ಯಾಗ 1 ರೂಪಾಯಿ ಇಲ್ಲ.
ಅಲ್ಲೋ ರೊಕ್ಕರ ಇಲ್ಲತ್ತೀರಿ ಮತ್ತು ಪ್ಲಾನ್ ಹೋಗೋಣತ್ತೀರಿ, ಹೆಂಗೋ ಆಕಾಶ ಇದು? ಒಂದ್ ಕೆಲಸ ಮಾಡ್ರಿ, ನೀವು ಮೊದಲೆಲ್ಲ ದುಡ್ರಿ, ದುಡ್ಕೊಂಡ್ ರೊಕ್ಕ ಗೊಳೆ ಮಾಡ್ಕೋರಿ, ರೊಕ್ಕ ಗೊಳೆ ಮಾಡ್ಕೊಂಡ್ ಆಮೇಲೆ ಹೋಗೋಣತ್ತ. ನಾ ಏನ್ ಮಾಡುದು ನಾ ಎಲ್ಲ ಮಾಡ್ತಂತ ಅವಾಗ ಹೇಳ್ತದ. ಹೆಂಗೈತೆ ಆಕಾಶ?
ಹಂಗಾದ್ರೆ ನೀನು ಒಂದು ಡೇಟ್ ಫಿಕ್ಸ್ ಮಾಡೋಣ.
ಆಯ್ತು, ನಾ ಮಾಡ್ತೀನಿ, ಡೇಟ್ ಫಿಕ್ಸ್ ಮಾಡ್ತದ. ಆಕಾಶ್ ನಿಂದೇನಪ್ಪ?
ನಾವು ಇಲ್ಲಿ ಬಂದಿರೋದು ಇದಕ್ಕ ಮಾತಾಡೋದೇನು? ಒಬ್ರು ಕೇಳಿದ್ರೆ ಒಬ್ರು ರೊಕ್ಕ ಇಲ್ಲ, ಅಲ್ಲಿ ಹೋಗುನು ಇಲ್ಲಿ ಹೋಗುನು ಅಂತ ಹೇಳ್ತೀರಿ. ಯಾರು ಕೇಳಿದ್ರೆ ರೊಕ್ಕ ಇಲ್ಲ ಅಂತೀರಿ. ಮಂಜಣ್ಣ, ಹಿಂಗಂದ್ರ ಕೆಲಸ ಕೊಡಲ್ಲ. ನನ್ ಕೆಲಸ ನನ್ಗೆ ಚಲೋ, ನಾನು ಹೋಗ್ತೀನಪ್ಪ, ಹೊಲಕ್ಕೆ ಹೋಗ್ತೀನಿ ನಾನು.
ಹೋಬಾ ಆಕಾಶ್, ನೀ ಹೋಬಾ.
ಬರ್ತೇನಣ್ಣ.
ಹೋಬಾ. ಹೋ ಹೋ. ನೋಡ್ರಪ್ಪ, ಎಲ್ಲ ಒಂದ್ ಕೆಲಸ ಮಾಡ್ರಿ, ಎಲ್ಲಾ ರೊಕ್ಕ ಮಾಡ್ಕೋರಿ. ರೊಕ್ಕ ಮಾಡ್ಕೊಂಡ ಮುಂದಿನ ಏನೈತಿ ನಾ ಹೇಳ್ತೀನಿ ಪ್ಲಾನ್, ಅವಾಗ ಒಂದಿನ ಹೋಗ್ಬಿಡು. ಹಾ ನಡ್ರಿ ಹೋಗೋಣ ನಡ್ರಿ.
ನಮಗೂ ಕೆಲ್ಸಕ್ಕೆ ಟೈಮ್ ಐತೆ.
ನಡ್ರಿ.